ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇದೊಂದು ರ್ಯಾಂಡಮ್ ಫ್ಯಾಮಿಲಿ ವ್ಲಾಗ್ ಆಗಿರುತ್ತೆ. ನಮ್ಮ ಅತ್ತೆಯ ಚಿಕ್ಕಮ್ಮನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿದ್ದೀವಿ, ಬನ್ನಿ ಅಂತ ಹೇಳಿದರು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಆರಾಮಿದ್ದೀರಾ ಆಂಟಿ?
ಹೋದ ವರ್ಷವೂ ಕೂಡ ಶ್ರಾವಣದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿದರು. ಈ ವರ್ಷವೂ ಕೂಡ ಮಾಡ್ತಾ ಇದ್ದಾರೆ. ಕರೆದಿದ್ರು ಫೋನ್ ಮಾಡಿ ಅತ್ತೆಗೆ, ಎಲ್ಲರೂ ಕೂಡ ಬನ್ನಿ ಅಂತೇಳಿ. ಹಾಗಾಗಿ ನಾನು, ನಮ್ಮ ಅತ್ತೆ, ನನ್ನ ಮಗ ಹಾಗೆ ನನ್ನ ಮೈದ್ನ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಂತ ಹೇಳಿ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಬರೋಷ್ಟೊತ್ತಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕತೆ ಮುಗ್ದಿತ್ತು. ಯಾಕಂತಂದರೆ ಹಳ್ಯಾಳದಲ್ಲಿ ಒಂದು ಹೋಟೆಲ್ದು ಪ್ರಮೋಷನ್ ವಿಡಿಯೋ ಮಾಡೋದಿತ್ತು. ಹಾಗಾಗಿ ಅಲ್ಲಿ ಹೋಗಿದ್ದೆ. ಬರೋದು ಸ್ವಲ್ಪ ತಡ ಆಯಿತು. ನಾವು ಯಾವ ಪೂಜೆಯನ್ನು ಮಿಸ್ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ, ತಪ್ಪಿಸಿದ್ರು ಕೂಡ ನಡೆಯುತ್ತೆ. ಆದರೆ ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜೆಯನ್ನು ತಪ್ಪಿಸ್ಬಾರ್ದು. ನಾವು ಬರೀ ಆ ಕಥೆನ ಕೇಳಿದರೆ ಸಾಕು, ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲೇ ಆದ್ರೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ ಅಂತ ಅಂದರೆ ಹೋಗ್ಬಿಟ್ಟು ಸ್ವಾಮಿ ಕಥೆಯನ್ನು ಕೇಳಿಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿ ಬರಬೇಕು. ಹಾಗೆಯೇ ಕಥೆಯಷ್ಟೇ ಕೇಳಿ ಪ್ರಸಾದ ತಗೊಳ್ಳದೆ ಹಾಗೇನೂ ಕೂಡ ಬರಬಾರ್ದು. ಯಾಕಂತಂದರೆ ಅರ್ಚಕರು ಹೇಳ್ತಾ ಇರ್ತಾರೆ ಕಥೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ಕತೆ ಹೇಗಿರುತ್ತೆ, ಹಾಗೆಯೇ ವ್ರತದ ನಿಯಮಗಳನ್ನೆಲ್ಲ ಕೂಡ ತಿಳಿಸ್ಕೊಟ್ಟಿರ್ತಾರೆ.
ನಮ್ಮ ಪಾಂಡವನ, ನಮ್ಮ ರಾಜ ದೋಸ್ತರು ಮನೆಯವ್ರ.
ಹೌದಾ? ಹಾಂ.
ಇವ್ರು ನಮ್ಮ ತಮ್ಮನ ಹೆಂಡತಿ, ಇವರು ನಮ್ಮ ತಮ್ಮನ ಹೆಂಡತಿ.
ಆರಾಮದಿರಿ?
ಅವ್ರು ನಮ್ಮ ಫ್ರೆಂಡ್ ಅವರು.
ಹಾಂ, ಆರಾಮದಿರಿ?
ಅಲ್ಲಿ ನಮ್ಮ
ಯಾರ್ರಿ? ಹೌದೇನ್ರಿ?
ಹೋದ ವರ್ಷ ಸ್ವಲ್ಪ ಬೇಗನೆ ಬಂದು ಎಲ್ಲ ಕಥೆನೂ ಕೂಡ ಕೇಳಿಸ್ಕೊಂಡು ಪೂಜೆನ ಮುಗಿಸ್ಕೊಂಡು ಹೋಗಿದ್ವಿ. ಈ ಸಲ ಸ್ವಲ್ಪ ಬರೋದು ಲೇಟ್ ಆಗಿತ್ತು. ಬರ್ತಿದ್ದಂಗೆ ಕೇಳಿದರು ಪಾಪ ರೇವತಿ, ಯಾಕೆ ಲೇಟ್ ಆಯ್ತಲ್ಲ, ಬೇಗ ಬಂದಿಲ್ಲಲ್ಲ ಅಂತ ಹೇಳಿದ್ರು. ಹಾಗೆಯೇ ಶಿವಲೀಲಕ್ಕ ಅವರೆಲ್ಲ ಕೂಡ ವಿಡಿಯೋ ಮಾಡಲಿಕ್ಕೆ ಬರ್ತೀಯಾ ಅಂತ ವೆಯ್ಟ್ ಮಾಡ್ತಾ ಇದ್ವಿ ಅಂತ ಹೇಳಿದರು. ಬಟ್ ಇವತ್ತು ಎರಡು ಮೂರು ಕಡೆ ವಿಡಿಯೋ ಮಾಡಲಿಕ್ಕೆ ಹೋಗೋದಿತ್ತು. ಸೊ ಹಾಗಾಗಿ ಬೇಗ ಅಂದರೆ ಆನ್ ಟೈಮ್ ಬರಲಿಕ್ಕಾಗಿಲ್ಲ. ಎಲ್ಲರೂ ಕೂಡ ರಿಲೇಟಿವ್ಸ್ ಬಂದಿದ್ದರು, ಕೂತ್ಕೊಂಡಿದ್ರು. ಎಲ್ಲರಿಗೂ ಕೂಡ ಮಾತಾಡಿಸ್ಕೊಂಡು ಇವಾಗ ಅರ್ಶಿನ ಕುಂಕುಮವನ್ನು ತಗೊತಾ ಇದ್ದೀನಿ.
ಫಂಕ್ಷನಿಗೆ ಏನೇನು ಅಡುಗೆ ಮಾಡಿದ್ದೀರಕ್ಕ?
ಫಂಕ್ಷನ್ಗೆ ಇದು ಜೀರಾ ರೈಸ್. ಹೀರಿಕಾಯಿ ಪಲ್ಯ. ಕುರ್ಮಾ ಇದು. ಶಾವಿಗೆ ಪಾಯಸ. ಇದು ವೈಟ್ ರೈಸ್.
ಎಲ್ಲ ನೀವೇ ಮಾಡಿದ್ರಕ್ಕ ಅಡುಗೆ?
ನಾವು ಮಾಡಿದ್ದು ಮನೆಗೆ. ಬೇಳೆ ಸಾಂಬಾರು, ಇದು ಚಪಾತಿ ಇದೆ.
ಹಾಂ ಅಕ್ಕ.
ಇದು ಹೋಳಿಗೆ.
ಇದು ಹೋಳಿಗೆನ ನೈವೇದ್ಯಕ್ಕೆ ಅಂತ ಮಾಡಿರೋದು.
ಹೌದೇನಕ್ಕ?
ಹಾಂ, ಮಡಿಕೆ ಕಾಳು, ಮಡಿಕೆ ತಂದು ಕೋಸಂಬರಿ ಮಾಡಿರೋದು.
ನಿಮ್ಮನೆ ಫಂಕ್ಷನ್ ಮಡಿಕೆ ಕಾಳು ಪಲ್ಯ ಹೆಚ್ಚಾಗಿ ಮಾಡ್ತೀರಲ್ಲಕ್ಕ ನೀವು?
ಹಾಂ, ಹೆಚ್ಚಾಗಿ ಅದು ಫೇವ್ರೇಟ್ ನಮ್ಮ ಮನೆಗೆ. ಈ ಚಪಾತಿ, ರೊಟ್ಟಿ ಬೇರೆ. ಕೋಸಂಬರಿ ಖಾಲಿ ಆಗಿತ್ತು ನೋಡಿ. ಏನಾದ್ರು ಪಲ್ಯ ಅದು ಏನಾದ್ರು ಬೇಕಾದ್ರೆ ತಗೋ. ಕೋಸಂಬರಿ.
ಮೋಹನ್ ಅಂಕಲ್ ಮನೇಲಿ ಯಾವುದೇ ಥರ ಫಂಕ್ಷನ್ ಆದರೂ ಕೂಡ ಮನೇಲಿರೋರೇ, ಅಂದರೆ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ಸೇರಿ ಅಡುಗೆ ಮಾಡ್ತಾರೆ. ಹೊರಗಡೆಯಿಂದ ಯಾರಿಗೂ ಅಂದರೆ ಕ್ಯಾಟ್ರಿಂಗ್ ಆಗಿರ್ಬೋದು ಅಥವಾ ಭಟ್ರನ್ನ ಕರೆಸಿ ಅಡುಗೆ ಮಾಡೋದು ಯಾವುದು ಕೂಡ ಮಾಡೋದಿಲ್ಲ. ಮನೆ ಗಂಡು ಮಕ್ಕಳೇ ಅಡುಗೆ ಮಾಡಿದರೂ ಕೂಡ ಅಷ್ಟು ರುಚಿಯಾಗಿರುತ್ತೆ, ಒಪ್ಪವಾಗಿ ಅಡುಗೆ ಮಾಡ್ತಾರೆ. ಇನ್ನು ಕಿಲ್ಲ ಕಡೆ ಮನೇಲಿದ್ದಾಗ ನಾವು ಫಂಕ್ಷನ್ಸ್ಗಳಿಗೆ, ಲಕ್ಷ್ಮೀ ಪೂಜೆಗೆ, ಅದಕ್ಕೆ ಇದಕ್ಕೆಲ್ಲ ಕೂಡ ಬರ್ತಾಯಿದ್ವಿ. ಇವಾಗ ದುರ್ಗಾನಗರ ಆಗಿರೋದ್ರಿಂದ ಸ್ವಲ್ಪ ಕಾಂಟ್ಯಾಕ್ಟ್ ಮಿಸ್ ಆದಂಗೆ ಆಗಿದೆ. ಬಟ್ ಈ ಥರ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರ್ಬೋದು ಅಥವಾ ಏನಾದರೂ ಫ್ಯಾಮಿಲಿ ಗೆಟ್ ಟುಗೆದರ್ ಅಥವಾ ಫಂಕ್ಷನ್ಗಳಿದ್ದಾಗ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಮೋಹನ್ ಅಂಕಲ್ ಅವ್ರ ಫ್ಯಾಮಿಲಿ ಕೂಡ ಬರ್ತಾ ಇರ್ತಾರೆ. ಸೊ ಈಗ ನಾವು ಕೆಳಗಡೆ ಕೈ ಮುಕ್ಕೊಂಡು ಇವಾಗ ಊಟ ಮಾಡೋಣ ಅಂತೇಳಿ ಬಂದಿದ್ದೀವಿ. ಸಾಕಷ್ಟು ಅಡುಗೆಗಳನ್ನ ಕೂಡ ಮಾಡಿದರು. ಪಾಯಸಗಳು, ಹಾಗೆ ಕಾಳಿನ ಪಲ್ಯ, ಚಪಾತಿ, ರೊಟ್ಟಿ ಇದೆಲ್ಲವನ್ನು ಕೂಡ ಮಾಡಿದರು. ನಮ್ಮ ಹಳಿಯಾಳದಲ್ಲಿ ಇವತ್ತು ಬೆಳಗಿಂದನೂ ಕೂಡ ಸಿಕ್ಕಾಪಟ್ಟೆ ಮಳೆ ಇತ್ತು. ಒಂದು 7:30 ತನಕ ಜೋರು ಮಳೆ ಹೊಡೀತು. ಆಮೇಲೆ 7:30 ಮೇಲೆ ಜಿಟಿ ಜಿಟಿ ಮಳೆ ಬರ್ತಾಯಿತ್ತು. ಮಾರ್ಚ್ ಫಾಸ್ಟಿಂಗಿಗೆ ಹಾಗೆಯೇ ಫ್ಲಾಗ್ ಹೋಸ್ಟಿಂಗಿಗೆ ಆಗಿರ್ಬೋದು, ಯಾವುದಕ್ಕೂ ಕೂಡ ತೊಂದರೆ ಆಗಿಲ್ಲ. ಹಾಗೆ ನಾನು ಕೂಡ ಇವತ್ತೊಂದು 2-3 ಕಡೆ ವಿಡಿಯೋ ಮಾಡಲಿಕ್ಕೆ ಹೋಗೋದಿತ್ತು. ಸೊ ಯೂಟ್ಯೂಬ್ ಸಲುವಾಗಿ ಹೋಗೋದಿತ್ತು. ಅಲ್ಲೆಲ್ಲ ಓಡಾಡ್ಕೊಂಬರೋಷ್ಟೊತ್ತಿಗೆ ನಾನು ಕೂಡ ಸಿಕ್ಕಾಪಟ್ಟೆ ತೋರಿಸ್ಕೊಂಬಿಟ್ಟಿದ್ದೆ. ಈ ಥರ ಇಂಡಿಪೆಂಡೆನ್ಸ್ ಡೇಗೆ ಅಥವಾ ನಾಗರ ಪಂಚಮಿ ಹಬ್ಬಕ್ಕೆ ಇಲ್ಲ ಗಣಪತಿ ಹಬ್ಬ ಅಥವಾ ಗಣಪತಿನ ತರಬೇಕಾದ್ರೆ ಮುದ್ದಾ ಮಳೆ ಬರ್ತಾ ಇರತ್ತೆ. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಚೆನ್ನಾಗಿ ಹೊಳು ಕೊಡುತ್ತೆ. ನಮಗೆ ಇಂಪಾರ್ಟೆಂಟ್ ಏನಾರು ಕೆಲಸ ಇದ್ದಾಗ ಅಥವಾ ಹಬ್ಬ ಇದ್ದಾಗ ಇಲ್ಲ ಚೆನ್ನಾಗಿ ನಾವು ಹೊರಗಡೆ ಗುಡಿಸಿ ರಂಗೋಲಿ ಹಾಕಿದಾಗ ಮಳೆ ಬಂದೆಲ್ಲ ಕೆಡಿಸ್ಬಿಡತ್ತೆ. ಈ ಥರ ಮಳೆ ಬರುತ್ತೆ ಇಲ್ಲಿ ನಮ್ಮ ಹಳಿಯಾಳದಲ್ಲಿ. ಆದರೆ ಮುಂಚೆಗಿಂತಲೂ ಸ್ವಲ್ಪ ಮಳೆ ಕಡಿಮೆನೇ ಆಗಿದೆ. ಮುಂಚೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಅಲಂಕಾರವನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೂವಿನ ಡೆಕೋರೇಷನಿಂದನೇ ಪೂರ್ತಿ ಮುಚ್ಚಿದೆ ದೇವರು ಕೂಡ. ನಮ್ಮ ಅತ್ತೆ ಚಿಕ್ಕಮ್ಮ ಇದ್ದಾರಲ್ಲ, ಅವರು ಸ್ವಲ್ಪ ಜನಬಳಕೆ ಭಾಳ. ಸೊ ಹಾಗಾಗಿ ಅವ್ರ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಅಥವಾ ಬಂಧು ಬಳಗ ಆಗಿರ್ಬೋದು, ಫಂಕ್ಷನ್ಗಳನ್ನ ಮಾಡಿದಾಗ ಈ ಥರ ಯಾವಾಗಲೂ ಕೂಡ ಮನೆ ಗಿಜಿ ಗಿಜಿನೇ ಇರುತ್ತೆ. ಇನ್ನು ನಾರ್ಮಲ್ ಟೈಮಲ್ಲೂ ಕೂಡ ಯಾರೆಲ್ಲ ಒಬ್ಬರಲ್ಲ ಒಬ್ಬರು ಬರ್ತಾನೆ ಇರ್ತಾರೆ ಮನೆಯಲ್ಲಿ, ಅಷ್ಟು ಹಚ್ಕೊಂಡು ಮಾತಾಡ್ಸ್ತಾರೆ. ನಾವು ಹೋದ್ರೂ ಕೂಡ ತುಂಬ ಪ್ರೀತಿ ಮಾಡ್ತಾರೆ, ಎದ್ದು ಬರೋದಕ್ಕೆ ಕೂಡ ಕೊಡೋದೇ ಇಲ್ಲ.
ತಾವೆಲ್ಲ ನಮ್ಮ ಮನೆಗೆ ಸತ್ಯನಾರಾಯಣ ಪೂಜೆ ಬಂದಿದ್ದು ಭಾಳ ಒಳ್ಳೇದಾಯ್ತು. ಇದೇ ಥರ ನಾವು ಹೋದ ವರ್ಷ ಪೂಜೆ ಕಟ್ಟಿದ್ದೆ, ತಾವೆಲ್ಲ ಬಂದಿದ್ರಿ, ಮಾಡ್ಕೊಂಡು ಹೋದ್ರಿ. ಆದರೆ ಎಲ್ಲ ಒಳ್ಳೇದಾಯ್ತು ನಿಮಗೆಲ್ಲ. ನಮ್ಮ ಮನೆಗೆ ಬಂದಿದ್ದಕ್ಕೆ ಭೋಜನ ಮಾಡಿಕೊಂಡು ನಮಗೆಲ್ಲ ಒಳ್ಳೇದಾಗಲಿ ಅಂತ ಹರಕೆ ಮಾಡ್ಕೊಂಡು ಸತ್ಯನಾರಾಯಣ ಬೇಡ್ಕೊಳ್ತೇವೆ.
3:30 ಅಷ್ಟೊತ್ತಿಗೆ ಸ್ವಲ್ಪ ಮಳೆ ಹೊಳು ಕೊಡ್ತು. ಎಲ್ಲಡಿಕೆಯನ್ನು ಹಾಕ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಆರ್ಯನು ಹಾಗೆ ಅವ್ರ ಅಜ್ಜಿ, ಅವ್ರ ಚಿಕ್ಕಪ್ಪ ಮನೆಗೆ ರಿಟರ್ನ್ ಆದರು. ನಾನು ಆಯುಷ್ ಅವ್ರ ಮನೆಗೆ ಬಂದೆ. ನನಗೆ ಅರ್ಶಿನ ಕುಂಕುಮಕ್ಕೆ ಕರೆದೋಗಿದ್ರು. ಇವರು ಶುಕ್ರಗೌರಿ ವ್ರತವನ್ನು ಮಾಡ್ತಾರೆ. ನಾಲ್ಕನೇ ವಾರದ ಲಾಸ್ಟ್ ಪೂಜೆ ಇದೆ, ಬನ್ನಿ ಅಂತ ಹೇಳಿ ಕರೆದಿದ್ರು. ಹಾಗಾಗಿ ಇವ್ರ ಮನೆಗೆ ಬಂದು ಅರ್ಶಿನ ಕುಂಕುಮವನ್ನು ತಗೊಂತಾ ಇದ್ದೀನಿ. ಹಾಗೆಯೇ ಬಸು ಅವ್ರ ಮಮ್ಮಿ ಅಂದರೆ ಕೀರ್ತಿ ವೈನಿಯವರು ಕೂಡ ನನಗೆ ಸಂಜೆ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ಶುಕ್ರವಾರ ಆಗಿರೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಪೂಜೆ ನಡೀತಾನೆ ಇತ್ತು. ಐದನೇ ಶುಕ್ರವಾರಕ್ಕೆ ಅಮಾವಾಸ್ಯೆ ಬಂದಿರೋದ್ರಿಂದ ನಾಲ್ಕನೇ ಶುಕ್ರವಾರಕ್ಕೆ ಎಲ್ಲ ಪೂಜೆಗಳನ್ನೂ ಕೂಡ, ಅಂದರೆ ಶುಕ್ರಗೌರಿ ಪೂಜೆ ಅಥವಾ ವರಮಹಾಲಕ್ಷ್ಮಿ ಪೂಜೆಯನ್ನೆಲ್ಲ ಕೂಡ ಮುಗಿಸ್ತಾ ಇದ್ದಾರೆ. ಸಂಜೆ ನಾನು ಕೀರ್ತಿಯವ್ರ ಮನೆಗೆ ಬಂದಿದ್ದೆ. ಅವರು ಕೂಡ ನಮಗೆ ಉಡಿ ತುಂಬಿ ಆರತಿಯನ್ನೆಲ್ಲ ಮಾಡಿದರು. ಸೊ ಇವತ್ತಿನ ಕಂಪ್ಲೀಟ್ ಡೇಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆಯೇ ಲಕ್ಷ್ಮೀ ಪೂಜೆಗೆ ಬರೋದು, ಇದೇ ಒಂದು ಕಂಪ್ಲೀಟ್ ಡೇ ವ್ಲಾಗ್ ಆಗಿತ್ತು. ಸೊ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thanks for watching my video. Thank you.